2020ನೇ ಸಾಲಿನ ರಾಜ್ಯೋತ್ಸವ ಪ್ರಶಸ್ತಿಗಳನ್ನು ನಿನ್ನೆ ಘನ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರಾದಂಥ ಸಿ.ಟಿ. ರವಿಯವರು ನೀಡಿದ್ದು ಬಹಳ ಸಂತೋಷ. ಆದರೆ ನಮ್ಮ ಜಾನಪದದ ಕ್ಷೇತ್ರಗಳಲ್ಲಿ ತೊಗಲುಗೊಂಬೆ ಬಹಳ ಪ್ರಮುಖವಾದಂಥ ಒಂದು ಕ್ಷೇತ್ರ. ತೊಗಲುಗೊಂಬೆಯ ಕಲಾವಿದನಾದಂಥ ಕೊಪ್ಪಳ ಜಿಲ್ಲೆಯ ಕೇಶಪ್ಪ ಶಿಳ್ಳೆಕ್ಯಾತರ್ ಈ ಕಲಾವಿದನಿಗೆ ಕೊನೆ ಗಳಿಗೆಯಲ್ಲಿ ಒಂದು ದಿನ ಮುಂಚಿತವಾಗಿ ಪ್ರಶಸ್ತಿಯಿಂದ ಅವ್ರನ್ನ ಕೈ ಬಿಟ್ಟಿರ್ತಕ್ಕಂಥದ್ದು ಭಾಳ ಅನ್ಯಾಯ. ಅವ್ರ ಮೇಲೆ ಏನೇ ದೂರಿರಲಿ, ಆಯ್ಕಾ ಸಮಿತಿಯವರು ಏನು ರಾಜ್ಯೋತ್ಸವದ ಆಯ್ಕಾ ಸಮಿತಿಯವರಿದ್ದರು, ಆಯ್ಕೆ ಮಾಡಿ ಆಯ್ಕೆ ಪರಿಶೀಲನೆ ಎಲ್ಲ ಮಾಡಿದ ಮೇಲೆ ಅವ್ರ ತಪ್ಪಿದೆ, ಆಯ್ಕೆ ಸಮಿತಿಯವ್ರ ತಪ್ಪು. ಅವ್ರು ಪರಿಶೀಲನೆ ಮಾಡಿದಾಗ ಅವ್ರ ಏಜ್ ಆಗಲಿ, ಅವ್ರ ಕ್ವಾಲಿಫಿಕೇಷನ್ಸ್ ಆಗಲಿ, ಅವ್ರ ಬಗ್ಗೆ ದೀರ್ಘವಾಗಿ ಅವರು ಸಮಗ್ರವಾಗಿ ಅವ್ರ ಬಗ್ಗೆ ಮಾಹಿತಿ ತಗೊಂಡು ಅವ್ರಿಗೆ ಅವಾರ್ಡನ್ನ ಕೊಟ್ಟಿರ್ತಾರೆ. ಮತ್ತು ಯಾರೋ ದೂರು ಕೊಟ್ಟರು, ಯಾರೋ ಆಗದೇ ಇರೋರು ಕೊಟ್ಟಿದ್ದ ತಕ್ಷಣ ಅದನ್ನ ರದ್ದು ಮಾಡಿರ್ತಕ್ಕಂಥದ್ದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಬಗ್ಗೆ ಇಡೀ ನಾಡಿಗೆ ಬೇಸರ ತಂದಿದೆ. ತೊಗಲು ಗೊಂಬೆ, ಸೂತ್ರದ ಗೊಂಬೆ ಈ ಕಲೆಗಳು ಮೂಲೆ ಗುಂಪಾಗ್ತಕ್ಕಂಥ ಈ ಸಂದರ್ಭದಲ್ಲಿ ಕೇಶಪ್ಪ ಶಿಳ್ಳೆಕ್ಯಾತರಿಂಥ ಮೂಲ ಕಲಾವಿದರಿಗೆ ಅನ್ಯಾಯ ಆಗಿರ್ತಕ್ಕಂಥ ಕನ್ನಡ ಜಾನಪದ ಪರಿಷತ್ ತೀವ್ರವಾಗಿ ಖಂಡಿಸ್ತಾ ಇದೆ. ಇಂಥ ಕಲಾವಿದರಿಗೆ ಘೋಷಣೆ ಮಾಡಿದಂಥ ಪ್ರಶಸ್ತಿಯನ್ನು ಹಿಂಪಡೆಯೋದ್ರ ಬದಲು ಈ ಸತಿ ಅವರಿಗೆ ಪ್ರಶಸ್ತಿ ಕೊಡ್ತಕ್ಕಂಥದ್ದು ಸೂಕ್ತ. ಮುಂದಿನ ಸಲಿಯಿಂದ ಆಯ್ಕಾ ಸಮಿತಿಯವ್ರು ಮಾಡಿದ ತಪ್ಪಿಗೆ ಆಯ್ಕಾ ಸಮಿತಿಯವರಿಗೆ ಶಿಕ್ಷೆ ಆಗಬೇಕು ಹೊರತು ಕಲಾವಿದರಿಗಾಗಲಿ ತೊಗಲುಗೊಂಬೆಯ ಈ ಕೇಶಪ್ಪ ಶಿಳ್ಳೆಕ್ಯಾತರಿಗೆ ಶಿಕ್ಷೆ ಆಗಬಾರ್ದು ಅಂತ ನಾನು ಕನ್ನಡ ಸರ್ಕಾರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರಲ್ಲಿ ಮನವಿ ಮಾಡ್ತಾ ಇದ್ದೀನಿ. ದಯವಿಟ್ಟು ಕೇಶಪ್ಪ ಶಿಳ್ಳೆಕ್ಯಾತರ್ ಇಂಥ ಕಲಾವಿದರಿಗೆ ಅನ್ಯಾಯ ಮಾಡಬೇಡಿ. ಏನು ನಿಮ್ಮ ರಾಜ್ಯೋತ್ಸವ ಏನು ಆಯ್ಕಾ ಸಮಿತಿ ಇದೆ, ಆ ಸಮಿತಿಯ ತಪ್ಪಿರೋದ್ರಿಂದ ಸಮಿತಿಯವರೇ ಅದಕ್ಕೆ ಹೊಣೆ. ಸಮಿತಿಯವ್ರ ಮೇಲೆ ಕ್ರಮ ತಗೊಳ್ಳಿ. ಈ ಕಲಾವಿದನಿಗೆ ಮೂಲ ತೊಗಲುಗೊಂಬೆಗೆ ಒಂದು ಗೌರವ ಕೊಡಿ. ನಮಸ್ಕಾರ.